ವಾರ್ತೆಯ ಮುಖ್ಯಾಂಶಗಳು. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಜಾಗೃತಿ ಜಾಥಾ. ರಾಘವೇಂದ್ರ ಕಾಲೋನಿಯಲ್ಲಿ ಧರೆ ಕುಸಿತ, ಮನೆಗೆ ಹಾನಿ. ಕುಪ್ಪಗಡ್ಡೆ ವದ್ದಲ ಗ್ರಾಮವನ್ನು ಸಂಪರ್ಕಿಸುವ ರಸ್ತೆ ಒತ್ತುವರಿ ತೆರವುಗೊಳಿಸಿಕೊಡುವಂತೆ ತಹಸೀಲ್ದಾರರಿಗೆ ಮನವಿ. ಪ್ರಕಾಶ್ ಪಿ ನಾಯ್ಕ್ ಅವರಿಗೆ ವಿಕೆ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ. ಯುನೈಟೆಡ್ ಕಿಂಗ್ಡಮ್ನಲ್ಲಿ ಜೂನ್ 20ರಿಂದ ಜುಲೈ 6ರವರೆಗೆ ರಿಂಗಣಿಸಲಿರುವ ವಿಶ್ವ ಪ್ರಸಿದ್ಧ ಯಕ್ಷಗಾನ. ಕರ್ನಾಟಕ ವಿಶ್ವವಿದ್ಯಾಲಯ ತೃತೀಯ ವಲಯ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ SIRSI ಕಾಲೇಜಿಗೆ ದ್ವಿತೀಯ ಸ್ಥಾನ. ಪ್ರತಿ ವರ್ಷ ಜೂನ್ 26ರಂದು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಗುತ್ತಿದ್ದು, ಮಾದಕ ವಸ್ತುಗಳ ಸೇವನೆಯಿಂದ ಉಂಟಾಗುವ ಪರಿಣಾಮಗಳ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸಲು ದಿನಾಂಕ 19-6-2025ರಂದು ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. SIRSI ನಗರದ ಉರ್ದು ಶಾಲೆಯಿಂದ ಆರಂಭವಾದ ಜಾಥಾವು ಶಿವಾಜಿ ವೃತ್ತ, ಬೆಡಕಿ ವೃತ್ತ, ಸಿಪಿ ಬಜಾರ್, ನಟರಾಜ್ ರಸ್ತೆ, ಬಸ್ ಸ್ಟ್ಯಾಂಡ್, ರಾಯರ್ಪೇಟೆ ಮಾರ್ಗವಾಗಿ ಸಾಗಿ ಉರ್ದು ಶಾಲೆಯಲ್ಲಿ ಮುಕ್ತಾಯಗೊಂಡಿತು. ಸುಮಾರು 200ರಿಂದ 250 ಉರ್ದು ಪ್ರೌಢಶಾಲೆಯ ಮಕ್ಕಳು ಜಾಥಾದಲ್ಲಿ ಭಾಗವಹಿಸಿ ಭಿತ್ತಿ ಫಲಕಗಳನ್ನು ಹಿಡಿದು ಘೋಷಣೆಯನ್ನು ಕೂಗುತ್ತಾ ಜಾಗೃತಿ ಮೂಡಿಸಿದರು. SIRSI ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ಹಾಗೂ ಉರ್ದು ಪ್ರೌಢಶಾಲೆಯ ಶಿಕ್ಷಕರು, ನಗರ ಠಾಣೆಯ ಎಎಸ್ಐಗಳಾದ ನೆಲ್ಸನ್ ಮೋತರು, ಸುರೇಶ್ ಕಟ್ಟಿ, ಸಿಬ್ಬಂದಿಗಳಾದ ಅರುಣ್ ಲಮಾಣಿ, ಹನುಮಂತ ಕಬಾಡಿ, ಅಶೋಕ್ ನಾಯ್ಕ್, ಮಲ್ಲಿಕಾರ್ಜುನ್ ಕುದರಿ, ಶಿವಲಿಂಗ ತುಪ್ಪದ್, ದೀಪಾ ಎಚ್ ಜಾಥಾದಲ್ಲಿ ಭಾಗವಹಿಸಿದರು. ತಾಲೂಕಿನ ಬನವಾಸಿ ಹೋಬಳಿ ವ್ಯಾಪ್ತಿಯ ಕುಪ್ಗಡ್ಡೆ ವದ್ದಲ ಗ್ರಾಮಗಳನ್ನು ಸಂಪರ್ಕಿಸುವ ಹಾಗೂ ಕಂದಾಯ ದಾಖಲೆಗಳಲ್ಲಿ ಪ್ರಮುಖ ಸಾರ್ವಜನಿಕ ರಸ್ತೆ ಮಾರ್ಗವಿದ್ದು, ಅಕ್ಕಪಕ್ಕದ ಗ್ರಾಮಸ್ಥರು, ರೈತರು, ವಿದ್ಯಾರ್ಥಿಗಳಿಗೆ ಸದರಿ ರಸ್ತೆ ಪ್ರಮುಖವಾಗಿದ್ದು ಅದನ್ನು ತೆರವುಗೊಳಿಸಿಕೊಡುವಂತೆ ಸ್ಥಳೀಯ ಗ್ರಾಮಸ್ಥರು ತಹಸೀಲ್ದಾರರಿಗೆ ಮನವಿ ಮಾಡಿದ್ದಾರೆ. ಈ ರಸ್ತೆ ಮಾರ್ಗ ಈಗ ಸಂಪೂರ್ಣವಾಗಿ ಒತ್ತುವರಿಯಾಗಿದ್ದು, ಅತಿಕ್ರಮಣದಾರರು ರಸ್ತೆ ಸಂಪರ್ಕವನ್ನು ಕಡಿತಗೊಳಿಸಿರುತ್ತಾರೆ. ಇದರಿಂದ ಅಕ್ಕಪಕ್ಕದ ಜನರಿಗೆ ತೀವ್ರ ತೊಂದರೆಯಾಗಿದ್ದು, ಕಂದಾಯ ದಾಖಲೆಗಳಲ್ಲಿ, ನಕಾಶೆಗಳಲ್ಲಿ ರಸ್ತೆ ಇದ್ದು, ಇದನ್ನು ತೆರವುಗೊಳಿಸಿಕೊಡುವಂತೆ ಸ್ಥಳೀಯ ನಾಗರಿಕರು ತಹಸೀಲ್ದಾರರಿಗೆ ಮನವಿ ನೀಡಿದ್ದಾರೆ. ತಹಸೀಲ್ದಾರ್ ಅವರು ಮನವಿ ಸ್ವೀಕರಿಸಿ ಸ್ಪಂದಿಸುವ ಭರವಸೆ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. SIRSI ಯ ರಾಘವೇಂದ್ರ ಕಾಲೋನಿಯ ನಿವಾಸಿ ರಾಜು ಪೂಜಾರಿಯವರ ಮನೆಯ ಹಿಂದಿನ ಧರೆ ಕುಸಿದ ಪರಿಣಾಮ ಮನೆಗೆ ಹಾನಿಯಾದ ಬಗ್ಗೆ ವರದಿಯಾಗಿದೆ. ಧರೆ ಕುಸಿತದಿಂದ ರಕ್ಷಣೆ ನೀಡಬೇಕೆಂದು ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ವೀಕ್ ಸೂಪರ್ ಸ್ಟಾರ್ ರೈತ 2024-2025ರ ಸಮಾರೋಪ ಕಾರ್ಯಕ್ರಮ ಜೂನ್ 20ರಂದು ಬೆಂಗಳೂರಿನ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಸಮಾವೇಶ ಭವನ ಜಿಕೆವಿಕೆ ಆವರಣದಲ್ಲಿ ನಡೆಯಲಿದೆ. ದೇಶೀಯ ಮತ್ತು ವಿಶಿಷ್ಟ ತಂತ್ರಜ್ಞಾನ ಅಳವಡಿಸಿಕೊಂಡು ಲಾಭದಾಯಕ ಕೃಷಿ ಮಾಡುವ ಸಾಧಕ ರೈತರ ಗುರುತಿಸಿ ಗೌರವಿಸುವ ಕಾರ್ಯಕ್ರಮವು ನಡೆಯಲಿದ್ದು, MUNDGOD ತಾಲೂಕಿನ ಬೆಡ್ಸ್ಗಾಂವ್ನ ಪ್ರಗತಿಪರ ಕೃಷಿಕ ಪ್ರಕಾಶ್ ಬಿ ನಾಯ್ಕ್ ಕೂಡ ಪ್ರಶಸ್ತಿ ವಿಜೇತರಾಗಿದ್ದು, ಅವರನ್ನು ಸಮಾರಂಭದಲ್ಲಿ ಗೌರವಿಸಲಾಗುತ್ತಿದೆ. ಸಮಾರಂಭವನ್ನು ಮುಖ್ಯಮಂತ್ರಿ SDARAMAYA ಉದ್ಘಾಟಿಸಿ ಸಾಧಕ ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಮಾದರಿ ಕೃಷಿಕ ಪ್ರಕಾಶ್ ಪಿ ನಾಯ್ಕ್ ಈಗಾಗಲೇ ತಮ್ಮ ಸಾಧನೆಗೆ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಕೃಷಿಕ ಪ್ರಶಸ್ತಿ ಪಡೆದಿರುವುದು ಇಲ್ಲಿ ಗಮನಾರ್ಹವಾಗಿದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಭಟ್ಕಳದ ಶ್ರೀ ಗುರು ಸುಧೀಂದ್ರ ಪದವಿ ಮಹಾವಿದ್ಯಾಲಯದಲ್ಲಿ ನಡೆದ ಕರ್ನಾಟಕ ವಿಶ್ವವಿದ್ಯಾಲಯದ ತೃತೀಯ ವಲಯ ಪುರುಷರ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. SIRSI ತಂಡದ ವಿದ್ಯಾರ್ಥಿಗಳಾದ ವಿನಾಯಕ್, ಸುಮಂತ್, ನಾಗೇಂದ್ರ ಮತ್ತು ಗೌತಮ್ ಇವರುಗಳನ್ನು ಒಳಗೊಂಡ ತಂಡ ಪಂದ್ಯಾವಳಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಕ್ರೀಡಾ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಶಾಸಕ ಭೀಮಣ್ಣ ಟಿ ನಾಯ್ಕ್, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ವಿನಾಯಕ್ ಪಟಗಾರ್, ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಮಹಾವಿದ್ಯಾಲಯದ ಸರ್ವ ಉಪನ್ಯಾಸಕರೊಂದ ಅಭಿನಂದನೆ ಸಲ್ಲಿಸಿರುತ್ತಾರೆ. ಲಂಡನ್ನ ಅನಿವಾಸಿ ಯಕ್ಷಗಾನ ಅಭಿಯಾನ ಮಂಡಳಿ ಹಾಗೂ ಅಲ್ಲಿನ ಯಕ್ಷಗಾನ ಅಭಿಮಾನಿಗಳ ಸಹಕಾರದಲ್ಲಿ ಅಭಿನೇತ್ರ ಯಕ್ಷಕಲಾ ಸಂಸ್ಥೆ ನೇತೃತ್ವದಲ್ಲಿ ಬಡಗುತ್ತಿಗಟ್ಟಿನ ಯಕ್ಷಗಾನ ಕಲಾವಿದರು ಯುನೈಟೆಡ್ ಕಿಂಗ್ಡಮ್ನ ಹಲವೆಡೆ ಯಕ್ಷಗಾನ ಪ್ರದರ್ಶನ ನೀಡಲು ತೆರಳಲಿದ್ದಾರೆ. ಆಂಗ್ಲ ಭಾಷಿಕರ ನೆಲದಲ್ಲಿ ಅಪ್ಪಟ ಕನ್ನಡದ ಕಲೆಯು ಝೇಂಕರಿಸಲಿದ್ದು, ಜೂನ್ 20ರಿಂದ ಜುಲೈ 6ರ ತನಕ ಯಕ್ಷಗಾನದ ರಿಂಗಣ ಕೇಳಲಿದೆ. ಚೆಂಡೆ ಮದ್ದಲೆಯ ಜೊತೆ ಯಕ್ಷಗಾನ ಕಲೆಯ ಮೂಲಕ ಪೌರಾಣಿಕ ಆಖ್ಯಾನದ ರಸದೌತಣ ನೀಡಲು ಕಲಾವಿದರು ಸಜ್ಜಾಗಿದ್ದಾರೆ. ಪ್ರಸಿದ್ಧ ಕಲಾವಿದರಾದ ಭಾಗವತ್ ಪ್ರಸನ್ನ ಭಟ್ವ ಬಾಳ್ಕಲ್, ಮದ್ದಳೆಯಲ್ಲಿ ರಾಘವೇಂದ್ರ ಹೆಗಡೆ YALLAPURA, ಚಂಡೆಯಲ್ಲಿ ಗಣೇಶ್ ಗಾಂವ್ಕರ್ ಹೊಸ ಹಿಮ್ಮೇಳದ ಸಾಥ್ ನೀಡಲಿದ್ದಾರೆ. ಮುಮ್ಮೇಳದಲ್ಲಿ ಹೆಸರಾಂತ ಕಲಾವಿದರಾದ ನೀಲ್ಕೋಡ ಶಂಕರ್ ಹೆಗಡೆ, ಸನ್ಮಯ ಭಟ್ ಮಲವಳ್ಳಿ ವೈವಿಧ್ಯಮಯ ಪಾತ್ರ ಮಾಡಲಿದ್ದಾರೆ. ಜೊತೆಗೆ ಅಲ್ಲಿನ ಸ್ಥಳೀಯ ಕಲಾವಿದರಾದ ಯೋಗೇಂದ್ರ ಮರುವಂತೆ, ರಾಜೀವ್ ಹೆಗಡೆ, ಡಾಕ್ಟರ್ ಗುರುಪ್ರಸಾದ್ ಪಟ್ವಾ ವೇಷ ಕಟ್ಟಲಿದ್ದಾರೆ.
ಹಾಗೂ ಸ್ಥಳೀಯ ಭಾರತೀಯರ ಸಹಕಾರದಿಂದಾಗಿ ನಾವು ಐವರು ಕಲಾವಿದರು ಬಡಗುತಿಟ್ಟಿನ ಯಕ್ಷಗಾನ ಪ್ರದರ್ಶನಕ್ಕೆ ಬೇಕಾಗಿ ಯುನೈಟೆಡ್ ಕಿಂಗ್ಡಮ್ಗೆ ಬಂದಿದ್ದೇವೆ. ಯುನೈಟೆಡ್ ಕಿಂಗ್ಡಮ್ಮಿನ ನಾನಾ ಭಾಗಗಳಲ್ಲಿ ಇದೇ ಜೂನ್ 20ರಿಂದ ಜುಲೈ 6ರ ತನಕ 7 ಪ್ರದರ್ಶನವನ್ನ ನೀಡಲಿಕ್ಕಿದ್ದೇವೆ. ಭಾಗವತರಾಗಿ ಪ್ರಸನ್ನ ಭಟ್ ಬಾಳ್ಕಲ್ ಅವರು, ಹಾಗೆ ಮದ್ದಲೆಗಾರರಾಗಿ ರಾಘವೇಂದ್ರ ಹೆಗಡೆ YALLAPURA, ಅದೇ ರೀತಿಯಾಗಿ ಚಂಡೆ ವಾದಕರಾಗಿ ಗಣೇಶ್ ಗಾಂವ್ಕರ್ ಕನಕನಹಳ್ಳಿ, ಹಾಗೆ ಮುಮ್ಮೇಳದ ಕಲಾವಿದರಾಗಿ ನಾನು ಶಂಕರ ಹೆಗಡೆ ನಿಲ್ಕೋಡ್ ಹಾಗೂ ಸನ್ಮಯ ಭಟ್ ಮಲವಳ್ಳಿ, ಜೊತೆಯಲ್ಲಿ ಸ್ಥಳೀಯ ಕಲಾವಿದರಾಗಿ ಯೋಗೇಂದ್ರ ಮರವಂತೆಯವರಿದ್ದಾರೆ, ರಾಜೀವ್ ಅವರಿದ್ದಾರೆ ಹಾಗೂ ಗುರುಪ್ರಸಾದ್ ಅಂತ ಡಾಕ್ಟರ್ ಇದ್ದಾರೆ. ಇವರನ್ನೆಲ್ಲ ಸೇರಿಕೊಂಡು ಬಡಗಿನ ಯಕ್ಷಗಾನವನ್ನ ಪ್ರದರ್ಶನ ಮಾಡಿ ಬರ್ತೇವೆ.